ನಾನು ಹಿಂದಿನಿಂದ ಹೇಳ್ತಾ ಇದ್ದೀನಿ ಇವತ್ತು ಶಿಂದೆಯವರು ಈಗ ಇತ್ತೀಚೆಗೆ ಹೇಳಿದಾರೆ ಕಳೆದ ಎರಡು ಮೂರು ತಿಂಗಳಿಂದ ನಾನು ಇದ್ದೀನಿ ಕಾಂಗ್ರೆಸ್ಸಿನ ಶಾಸಕರಲ್ಲಿ ಅಸಮಾಧಾನ ಇದೆ ಒಳ ಬೀಗುದಿ ಇದೆ ಹೀಗಾಗಿ ಅದು ಎಕ್ಸ್ಪ್ಲಾಯ್ಟ್ ಆಗಿ ಎನಿ ಟೈಮ್ ಸ್ಪೋರ್ಟ್ ಆಗುವಂಥ ಚಾನ್ಸ್ ಇದೆ ಆ ಹಿನ್ನೆಲೆಯಲ್ಲಿ ಈಗ ಎರಡು ಮೂರು ತಿಂಗಳಿಂದ ನಾನು ಹೇಳ್ತಾಯಿದ್ದೇನೆ ಯಾವುದೇ ಹಂತದಲ್ಲಿ ಆ ಹಂತದಲ್ಲಿ ಅದು ಸ್ಪೋರ್ಟ್ ಆಗ್ಬೋದು ಮತ್ತು ಅದು ಸರ್ಕಾರದ ಪತನಕ್ಕೂ ಒಂದು ರೀತಿ ಅದಕ್ಕೆ ಮೆಟ್ ಮೆಟ್ಟಲಾಗ್ಬೋದು ಅನ್ನುವಂಥದ್ದು ನಾನು ಹಿಂದೂ ಹೇಳ್ತೀನಿ ಇವತ್ತು ಹೇಳ್ತಾ ಇದ್ದೇನೆ ಅದಕ್ಕಾಗಿ ಇದು ಏಕನಾಥ್ ಸಿಂಧೆಯವ್ರದ್ದು ಸ್ಟೇಟ್ಮೆಂಟ್ ಇತ್ತೀಚೆಗೆ ಬಂದದ ಬಟ್ ಅದಕ್ಕಿಂತ ಮುಂಚೆ ಇಲ್ಲಿ ಆ ಗೊಂದಲ ಇವತ್ತು ನಡೀತಾ ಇದೆ ಮುಂದುವರಿತಾಯಿದೆ ಬಹುಶಃ ಲೋಕಸಭಾ ಚುನಾವಣೆ ಮೇಲೆ ಯಾವ ಹಂತಕ್ಕೆ ಹೋಗ್ತದೆ ನಂಗೆ ಗೊತ್ತಿಲ್ಲ ಇದಕ್ಕೆ ಭಾರತೀಯ ಜನತಾ ಪಾರ್ಟಿ ಆಪರೇಷನ್ ಮಾಡೋದು ಬೇಕಾಗಿಲ್ಲ ಅದಕ್ಕೆ ಕಾಂಗ್ರೆಸ್ಸಿನ ಶಾಸಕರೇ ತಮ್ಮ ಸರ್ಕಾರದ ಬಗ್ಗೆ ಅಸಡ್ಡೆಯಿಂದ ತಮ್ಮ ಸರ್ಕಾರದ ಒಂದು ದುರಾಣತೆಯಿಂದ ಬೇಸತ್ತು ಯಾವುದೇ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ ಆ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ಸಿನ ಶಾಸಕರೇ ಸರ್ಕಾರ ತೆಗಿತಾರೆ ಹೊರತು ಭಾರತೀಯ ಜನತಾ ಪಾರ್ಟಿ ಅದಕ್ಕೆ ಏನೂ ಬೇಕಾದದ್ದು ಮಾಡಬೇಕಾದ ಅವಶ್ಯಕತೆ ಇಲ್ಲ ಅಂತ ಹೇಳ್ತೀನಿ ಡಿ ಸಿ ಎಮ್ ಸಿ ಎಂ ಅವರಿಗೆ ಹಲವಾರು ಗುಣಗಳಾಗಿ ನೋಡಿ ಒಂದು ಈ ಒಳಗಾಗಿ ಈಗ ಸಿ ಎಮ್ ಡಿ ಸಿ ಎಮದು ಕ್ಲಾಶ್ ಇದ್ದೇ ಇದೆ ಇನ್ ಫೈಟಿಂಗ್ ಇದ್ದೇ ಇದೆ ಅಧಿಕಾರದ ಸಲುವಾಗಿ ಮುಖ್ಯಮಂತ್ರಿ ಎರಡೂವರೆ ವರ್ಷ ಎರಡೂವರೆ ವರ್ಷ ಅಂತ ಮೊದಲು ಆ ರೀತಿ ಮಾಹಿತಿಗಳು ಬಂದು ಕೆಲವರು ಡಿನಾಯ್ ಮಾಡ್ತಾರೆ ಕೆಲವರು ಇಲ್ಲ ಸಿದ್ದರಾಮಯ್ಯರು ಐದು ವರ್ಷ ಮುಖ್ಯಮಂತ್ರಿ ಆಗಿರ್ತಾರೆ ಮತ್ತು ಡಿ ಕೆ ಶಿವಕುಮಾರ್ ಶ್ರೀ ಹೇಳ್ತಾರೆ ಅವ್ರು ಎರಡೂವರೆ ವರ್ಷ ಆದಮೇಲೆ ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂತೇಳಿ ಇದೇನು ಕ್ಲ್ಯಾಶ್ ಅದಲ್ಲ ಇಂಟರ್ನಲ್ ಅಲ್ಲಿ ಕ್ಲಾಶು ಇಟ್ ಶೋಸ್ ಸಮ್ ಪ್ರಾಬ್ಲಮ್ ಇಸ್ ದೇರ್ ಇನ್ ದ ಗೌರ್ಮೆಂಟ್ ಅದಕ್ಕೆ ಅದರ ಅದರಿಂದ ಅವರ ಡಿಫಾಲ್ಟಿಂದ ಸರ್ಕಾರ ಬಿದ್ದು ಹೋಗ್ತದೆ ಹೊರತು ಬಿ ಜೆ ಪಿ ಅದಕ್ಕೆ ಯಾವುದೇ ರೀತಿಯಂತ ಆಪರೇಷನ್ ಕಮ್ಮಲಾಗಲಿ ಮತ್ತೊಂದು ಮಾಡೋದು ಅವಶ್ಯಕತೆ ಇಲ್ಲ ಮುಖ್ಯಮಂತ್ರಿ ಹೇಳ್ತಾರೆ ನಮ್ಮ ಶಾಸಕರು ಯಾವುದಕ್ಕೆ ಮಾರಾಟಕ್ಕಿಲ್ಲ ಆ ಷಡ್ಯಂತ್ರ ನಡೀದಿಲ್ಲ ನಮ್ಮಲ್ಲಿ ಅಂತ ಹೇಳ್ತಾರೆ ಸಿದ್ದರಾಮಯ್ಯ ನೋಡಿರಿ ಹಿಂದೆ ಹದಿನೇಳು ಜನ ಹೋದ್ರಲ್ಲ ಅವತ್ತೇನು ಹೇಳಿದ್ರು ಸಿದ್ದರಾಮಯ್ಯ ಸ್ಟೇಟ್ಮೆಂಟ್ ತಗೊಂಡು ನೋಡ್ರಿ ಅವಾಗ ನಮ್ಮ ಸರ್ಕಾರ ಗಟ್ಟಿ ಮುಟ್ಟೆಯಾಗಿ ಇರ್ತದೆ ಅಂತ ಹೇಳಿದ್ರು ಅವಾಗ ಇನ್ನೊಂದು ಸ್ಟೇಟ್ಮೆಂಟ್ ತಗೊಂಡು ನೋಡ್ರಿ ಅದನ್ನೇ ಹೇಳ್ತಿದ್ರು ಹಿಂಗೆ ಹೇಳ್ಕೊತಿದ್ದಾಗ ಏನೋ ಒಂದಿಷ್ಟು ಲಕ್ಷಣಗಳು ಕಾಣೋಕೆ ಚಾಲು ಮಾಡ್ತದೆ ಗಟ್ಟಿ ಮುಟ್ಟಾಗಿರ್ತಾವಂತ ಹೇಳಿದಾಗ ಸಮಸ್ಯೆಗಳು ಆಗ್ತವೆ ಅದಕ್ಕೆ ಅದೇ ರೀತಿಯಲ್ಲಿ ಇವತ್ತು ನಡೀತಾ ಇದೆ ಪ್ರೊಸೆಸ್ ನಡೀತಾ ಇದೆ